ರಾಜಕಾರಣ ಬಹಳ ಕುತೂಹಲಕಾರಿ ಆಯಾಮದತ್ತ ಮರಳಿದೆ ಸ್ನೇಹಿತರೆ. ಯಾಕೆ ಅಂತಂದರೆ ರಾಜ್ಯದ ರಾಜಕಾರಣ ಕಾಂಗ್ರೆಸ್ನಲ್ಲಿ ಆಂತರಿಕ ಕಲಹ ಏನಾದ್ರು ಭುಗಿಲೇಳುತ್ತಾ, ಆಂತರಿಕ ಕಚ್ಚಾಟ ತಾರಕಕ್ಕೇರಿ ಏನಾದ್ರು ಸರ್ಕಾರ ಪತನವಾಗುತ್ತಾ ಅನ್ನುವಂತಹ ಒಂದು ಅನುಮಾನ ಹಾಗೂ ಆ ರೀತಿಯ ಒಂದು ಗುಮಾನೆಗಳು ರಾಜ್ಯದ ಜನರಲ್ಲಿ, ಮತದಾರರಲ್ಲಿ ಏಳತೊಡಗಿವೆ ಸ್ನೇಹಿತರೆ. ಇದಕ್ಕೆ ಪುಷ್ಟಿ ಎನ್ನುವಂತೆ Siddaramaiah ನವರು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಹದಿನೇಳನೇ ಬಜೆಟನ್ನು ಕೂಡ ತಾನೇ ಮಂಡನೆ ಮಾಡುವುದಾಗಿ ಆತ್ಮವಿಶ್ವಾಸದಿಂದ ನುಡಿದಿದ್ದಕ್ಕೆ DK Shivakumar ಅವರ ಬಣಕ್ಕೆ ಭಾರಿ ಹಿನ್ನಡೆಯಾಗಿದೆ ಸ್ನೇಹಿತರೆ ಅಂತ ಹೇಳ್ಬೋದು. ಏತನ್ಮಧ್ಯೆ ಹದಿನಾರು ಸತತ ಸತತ ಅಲ್ಲದಿದ್ದರೂ ಆ ಹದಿನಾರು ಬಜೆಟನ್ನು ತಾನು ಮಂಡನೆ ಮಾಡಿದಲ್ಲದೆ ಹದಿನೇಳನೇ ಬಜೆಟನ್ನು ತಾನು ಮಂಡನೆ ಮಾಡುವುದಾಗಿ ಘೋಷಣೆ ಮಾಡಿದ್ದರಿಂದ Siddaramaiah ನವರು DK Shivakumar ಅವರಿಗೆ ಬಹಳ ಹಿನ್ನಡೆಯಾಗಿ ಇದಂತೂ ಹೌದು. ದೆಹಲಿಗೆ ಹೋದಂತಹ Siddaramaiah ನವರು ಕೆಲ ದಿವಸಗಳ ಹಿಂದೆ ತಮ್ಮ ಕುರ್ಚಿಯನ್ನು ಐದು ವರ್ಷದ ಅವಧಿವರೆಗೂ ಭದ್ರವಾಗಿ ಭದ್ರ ಮಾಡಿಕೊಂಡು ಬಂದಿದ್ದಾರೇನೋ ಅನ್ನುವಂತಹ ಒಂದು ಸಂಶಯ ಎಲ್ಲರಲ್ಲಿ, ಹಲವು ಜನರಲ್ಲಿ ಮೂಡತೊಡಗಿದೆ ಸ್ನೇಹಿತರೆ. ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ನಿಮ್ಮ ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಕೆಲವು ಪರ್ಸನಲ್ ಕೆಲಸ ಇದ್ದಿದ್ದರಿಂದ ಒಂದು ನಾಲ್ಕೈದು ದಿನ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ, ಕ್ಷಮೆ ಇರಲಿ. ಎಲ್ಲರೂ ಚೆನ್ನಾಗಿದೆ ಅಂತ ತಿಳಿದುಕೊಂಡು ಇವತ್ತಿನ ವಿಷಯವನ್ನು ಮುಂದುವರಿಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಷಯ ಅಂತಂದರೆ, ಮೊನ್ನೆ ಅಷ್ಟೇ ನ್ಯಾಯಾಲಯ ಮೀಸಲಾತಿಯನ್ನು ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ವಿಸ್ತರಿಸಲು ಯಾವುದೇ ಸರ್ಕಾರ ಅಥವಾ ಯಾವುದೇ ರಾಜಕೀಯ ಪಕ್ಷ, ಸರ್ಕಾರ ಮುಖ್ಯವಾಗಿ ಪ್ರಯತ್ನ ಪಟ್ಟರೆ ಅಥವಾ ವಿಸ್ತರಿಸಲು ಹೊರಟರೆ ತಾನು ಚುನಾವಣೆಯನ್ನೇ ರದ್ದುಗೊಳಿಸುವುದಾಗಿ ಎಚ್ಚರಿಕೆ ನೀಡಿದ್ದನ್ನು ಸುದ್ದಿಯನ್ನು ನಾವು ಕೇಳಿದ್ವಿ ಸ್ನೇಹಿತರೆ. ನಿನ್ನೆ ವಿಚಿತ್ರ ಅಂತಂದರೆ Siddaramaiah ನವರು ಒಂದು ಕಾರ್ಯಕ್ರಮದಲ್ಲಿ ಸಾಮಾಜಿಕ ನ್ಯಾಯ ನ್ಯಾಯ ಒದಗಿಸುವುದೇ ನಮ್ಮ ಗುರಿ, ನಾವು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ವರೆಗೂ ಮೀಸಲಾತಿಯನ್ನು ಹೆಚ್ಚಿಸಬೇಕು ಅನ್ನುವಂಥ ಒಂದು ಆಸಕ್ತಿ ನಮ್ಮಲ್ಲಿದೆ. ಸದ್ಯದಲ್ಲೇ ಸಾಮಾಜಿಕ ಹಾಗೂ ಆರ್ಥಿಕ ಸಮೀಕ್ಷೆಯನ್ನು ಏನು ಗಣತಿ ಮಾಡಿದೆ, ಅದನ್ನು ಬ ಅದರ ಪ್ರಕಾರ ನಾವು ನಡ್ಕೊಳ್ಳೋಕೆ ಸಿದ್ಧರಿದ್ದೇವೆ ಅಂತ ಹೇಳಿಕೆ ಕೊಟ್ಟಿದ್ದು ಭಾರಿ ಚರ್ಚೆಗೆ ಕಾರಣವಾಗಿದೆ ಸ್ನೇಹಿತರೆ. ಇದರಲ್ಲಿ ಎರಡು ಆಯಾಮದಿಂದ ನೋಡೋದಾದರೆ, ಎರಡು ವಿಷಯ, ಎರಡು ಪಾಯಿಂಟರ್ ಪ್ರಕಾರ ನೋಡಬೇಕಾದ್ರೆ, ಮೊದಲನೇದಾಗಿ ಇದು ಸಂವಿಧಾನ ವಿರೋಧಿ, ಹಂಡ್ರೆಡ್ ಪರ್ಸೆಂಟ್ ಸಂವಿಧಾನ ವಿರೋಧಿ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡುವಾಗಲೇ, ಈಗ ಒಂದು ಎಪ್ಪತ್ತೈದು ವರ್ಷ ಹಿಂದಿನ ನಾನು ಹೇಳ್ತಾ ಇದ್ದೀನಿ, ಎಪ್ಪತ್ತು ಎಪ್ಪತ್ತೈದು ವರ್ಷ, ಕೇವಲ ಹತ್ತು ವರ್ಷಗಳ ಕಾಲವಷ್ಟೇ ಅದನ್ನು ಮೀಸಲಾತಿಯನ್ನು ಆವಾಗ ಆ ಪದ್ಧತಿಯನ್ನು ಮಾಡಿಸಿದ್ರು ಅವರು, ಆರು ಅದನ್ನು ಜಾರಿಗೊಳಿಸಲಾಗಿತ್ತು. ಅವರ ಪ್ರಕಾರ ಹತ್ತು ವರ್ಷದ ನಂತರ ಒಂದು ಸ್ವಲ್ಪ ಹಿಂದುಳಿದ ವರ್ಗದ ಏಳಿಗೆ ಆಗುತ್ತೆ, ನಿಧಾನವಾಗಿ ಅವರು ಸ್ವಾವಲಂಬಿಗಳಾಗಿ ಆಗಲಿ ಅನ್ನೋ ದೃಷ್ಟಿಯಿಂದ ಹತ್ತು ವರ್ಷದ ನಂತರ ಹಂತ ಹಂತವಾಗಿ ಮೀಸಲಾತಿಯನ್ನು ತೆಗೆದುಹಾಕುವಂತೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒತ್ತಾಯವಾಗಿತ್ತು, ಒತ್ತಾಸೆಯಾಗಿತ್ತು, ಅವರ ಬಯಕೆಯಾಗಿತ್ತು. ಆದರೆ ವಿಪರ್ಯಾಸ ಅಂತಂದರೆ ರಾಜಕೀಯ ಪಕ್ಷಗಳು ತಮ್ಮ ವೈಯಕ್ತಿಕ ಬೆಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ತಮ್ಮ ಪಕ್ಷವನ್ನು ಹೇಗಾರು ಮಾಡಿ ಅಧಿಕಾರಕ್ಕೆ ತರಲೇಬೇಕು ಅನ್ನುವ ಒಂದು ಹಪಾಪಿಯಿಂದ ಮೀಸಲಾತಿಯನ್ನು ಜೀವಂತವಾಗಿರಿಸಿಕೊಂಡು ಸಾಲದಿದ್ದಕ್ಕೆ ಹಿಂದೂಗಳಲ್ಲಷ್ಟೇ ಜಾತಿ ವ್ಯವಸ್ಥೆ ಇದೆ, ಇಲ್ಲಷ್ಟೇ ಅಸ್ಪೃಶ್ಯತೆ ಇದೆ, ಅಥವಾ ಹಿಂದೂಗಳಲ್ಲಿ ಜಾತಿ ತಾರತಮ್ಯದಿಂದ ಎಲ್ಲ ಕ್ರಿಶ್ಚಿಯನ್ ಮುಸ್ಲಿಮರಿಗೆ ಮತಾಂತರವಾಗ್ತಾರೆ ಅನ್ನೋ ರೀತಿ ಬಿಂಬಿಸ್ಕೋತಾ ಪರೋಕ್ಷವಾಗಿ ತೆರೆಮರೆಯಲ್ಲಿ ಮತಾಂತರಕ್ಕೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿವೆ. ಎಸ್ಪೆಷಲಿ ನೈನ್ಟೀನ್ ಫೋರ್ಟಿ ಸೆವೆನ್ ನಂತರ ಯಾವ ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರ ಮಾಡ್ತೋ, ಬಹುಪಾಲ ಅಧಿಕಾರ ಮಾಡ್ತೋ, ಕೇಂದ್ರದಲ್ಲಾಯಿತು, ಹಲವು ರಾಜ್ಯಗಳಲ್ಲಾಯಿತು, ಅದು ಕುಮ್ಮಕ್ಕು ಕೊಟ್ಕೋತಾನೇ ಬಂತು, ಮತ ಮತಾಂತರ ಕುಮ್ಮತ್ ಕುಮ್ಮಕ್ಕು ಕೊಟ್ಕೊತ ಬಂತು. ಆನಂತರ ಬೌದ್ಧ ಧರ್ಮ, ಉದಾಹರಣೆಗೆ ಬೌದ್ಧ ಧರ್ಮ ಸ್ವೀಕರಿಸಿದ್ರು ಅಂತ ಇಟ್ಕೊಳ್ಳೋಣ, ಯಾವುದೋ ಒಂದು ಹಿಂದುಳಿದ ವರ್ಗದವರು, ದಲಿತರು, ಮೀಸಲಾತಿಯನ್ನು ಅದೇ ರೀತಿ ಮುಂದುವರಿಸೋದು. ಆಮೇಲೆ ನಾನು ನೋಡಿದ್ದೀನಿ, ಕೆಲವು ನಮ್ಮ ಕಾಲೇಜಿನೆಲ್ಲ ಲೆಕ್ಚರ್ ಇದ್ದರು, ಅವರು ಹೆಸರೆಲ್ಲ ಹಿಂದೂ ಹೆಸರೇ ಇರ್ತಿತ್ತು, ಆದರೆ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಿದ್ರು ಅವರು. ಯಾಕೆ ಅಂತಂದರೆ ಕೇವಲ ಮತ್ತು ಕೇವಲ ಜಾಬಿಗೋಸ್ಕರ, ಆಮಿಷಕ್ಕೋಸ್ಕರ. ಯಾರು ಕೇಳಿಬಿಟ್ರೆ, ಏ ಇಲ್ಲ, ಹಿಂದೂ ಹಿಂದೂಗಳಲ್ಲೆಲ್ಲ ಜಾತಿ ವ್ಯವಸ್ಥೆ ಇದೆ, ಅಸ್ಪೃಶ್ಯತೆ ಇದೆ, ಇಲ್ಲಿ ಹಿಂದುಳಿದವರಿಗೆ ಕಿಮ್ಮತ್ತಿಲ್ಲ, ಎಲ್ಲ ಮೇಲ್ವರ್ಗದವರು ವಿಜೃಂಭಣೆ ಬಾಳಿದೆ, ಮೇಲ್ವರ್ಗದವರೆಲ್ಲ ಕೆಳವರ್ಗ ವರ್ಗದವ್ರನ್ನ ತುಳಿತಾರೆ ಅಂತ ಹೇಳ್ಕೊತಾ, ಸಬೂಬು ಹೇಳ್ಕೊತಾ ಇವರು ಅದನ್ನು ಮಾಡ್ಕೋತಾ ಆ ರೀತಿ ಪದ್ಧತಿ ಅಂದರೆ ಸಿಸ್ಟಮ್ ಮಾಡ್ಕೋತಾ ಬಂದ್ಬಿಟ್ಟಿದ್ರು. ಅದರ ಮುಂದುವರೆದ ಭಾಗಿ ಭಾಗವಾಗಿ Siddaramaiah ನವರು ಮತ್ತು ಅದೇ ಸಾಮಾಜಿಕ ನ್ಯಾಯ, ಅಸ್ಪೃಶ್ಯತೆ ಅಸ್ಪೃಶ್ಯತೆ ಹಾಗೂ ತಾರತಮ್ಯದಿಂದ ನಾವು ಅದನ್ನು ಅನ್ಯಾಯವನ್ನು ಅನುಭವಿಸಿದ್ದೇವೆ. ಚಿಕ್ಕವರ ಚಿಕ್ಕವ ತಾನು ಚಿಕ್ಕವನಾಗಿರುವಾಗಲೇ ಅದು ಸಾಕಷ್ಟು ನಾನು ನೊಂದಿದ್ದೇನೆ ಜಾತಿ ವ್ಯವಸ್ಥೆಯಿಂದ ಅಂತ ಅದೇ ಹೇಳಿದ್ದನ್ನೇ ಹೇಳ್ಕೊತ ಹೋಗೋದು. ಆಮೇಲೆ ನಾನು ಎರಡು ಪಾಯಿಂಟ್ ಅಂತಂದರೆ, ಮೊದಲನೇದಾಗಿ ಇದು ಸಂವಿಧಾನದ ವಿರುದ್ಧ. ಹತ್ತು ವರ್ಷ ಅಂತ ನಾನು ಹೇಳಿದೆ, ಅದು ಹತ್ತು ವರ್ಷ ಹೋಗಲಿ, ಈಗ ಎಪ್ಪತ್ತೈದು ಎಂಬತ್ತು ವರ್ಷಕ್ಕೆ ಬಂದರು ಇವರು ಇನ್ನೂ ಕಡಿಮೆ ಮಾಡೋದು, ಹಂತ ಹಂತವಾಗಿ ಕಡಿಮೆ ಮಾಡೋದು ಹೋಗಲಿ ಹೋಗಲಿ ಅಷ್ಟೇ ಸುಮ್ಮನೆ ಇರೋದು ಹೋಗಿ ಬದಲಿಗೆ seventy to seventy five percent. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಖಾಸಗಿ ರಂಗದಲ್ಲೂ ಮೀಸಲಾತಿ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ನಮ್ಮ ಬಯಕೆಯಾಗಿದೆ, ಮೀಸಲಾತಿ ಬರಬೇಕು ಅನ್ನೋದು ತಮ್ಮ ಒಂದು ಆಸೆಯಾಗಿದೆ ಅಂತ ಅಂದರು. ಅಂದರೆ ದಿವಸ ಹೋದಂಗೆ ಎಲ್ಲ ದೇಶ ಉದ್ಧಾರ ಆಗಲಿ, ಎಲ್ಲ ವರ್ಗದವರು, ಹಿಂದುಳಿದ ವರ್ಗ ವರ್ಗದವರಾಯಿತು, ಯಾರು ಆರ್ಥಿಕವಾಗಿ ಹಿಂದುಳಿದವರು ಆಯಿತು, ಅವ್ರ ಪರವಾಗಿ ಮಾಡಲಿ, ಯೋಜನೆಗಳನ್ನು ಮಾಡಲಿ, ಪಂಚ ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ ಅಂದರು ಎಲ್ಲ ಓಕೆ. ಆದರೆ ಅವರು ಸ್ವಾವಲಂಬಿಗಳಾಗೋದು ಯಾವಾಗ ಸರ್? ಸ್ವಾವಲಂಬಿಗಳಾಗಿ ಸಮಾಜದ ಮುಖ್ಯವಾಹಿನಿಗೆ ಬರೋದು ಯಾವಾಗ? ಮೊನ್ನೆ ಗವಾಯಿಯವರು ಕ್ರಿಮಿ ಲೇಯರ್ ಇದ್ರ ಕುರಿತು, ಮೀಸಲಾತಿ ಕುರಿತು, ಕೆನೆಪದ್ರ ಮೀಸಲಾತಿ ಕುರಿತು ಒಂದು ಹೋಗುವಾಗ ಒಂದು ದೊಡ್ಡ ಒಂದು ವಿವರಾತ್ಮಕ ಹೇಳಿಕೆ ಅನ್ನೋಲ್ಲ ನಾನು, ಹಂಗೆ ಹೇಳಿದ್ರೆ ತಪ್ಪಾಗೋದು, ಒಂದು ಹೇಳಿಕೆಯನ್ನು ತಪ್ಪು ಒಂದು ರೀತಿ ಒಂದು ಹುಳವನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಕ್ರಿಮಿ ಲೇಯರ್ನವರು ತಾವಾಗಿ ತಾವೇ ಸ್ವಹಿತಾಸಕ್ತಿಯಿಂದ ಮೀಸಲಾತಿಯನ್ನು ಇನ್ ಉಳಿದ ಅಂದರೆ ಮೇಲ್ವರ್ಗ ಮೇಲ್ವರ್ಗದವರಿಗಲ್ಲ, ಜನರಲ್ ಮೆರಿಟ್ ಅವರಿಗಲ್ಲ, ಅಲ್ಲೇ ಇನ್ನು ಇನ್ನು ಇತರ ಬಡ ವರ್ಗದವರಿಗೆ, ಕೆಳವರ್ಗದವರಿಗೆ ಬಿಟ್ಟು ಕೊಟ್ಟರೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಅವರು ಒಂದು ವ್ಯಾಖ್ಯಾನವನ್ನು, ಒಂದು ಅನಿಸಿಕೆಯನ್ನು, ಒಂದು ಅಬ್ಸರ್ವೇಷನ್, ಅವ್ರದ್ದೇನು ತೀರ್ಪು ಕೊಡಲಿಲ್ಲ, ಅಬ್ಸರ್ವೇಷನನ್ನು ಮಾಡಿದ್ದಾರೆ. ಅದೇ ಮುಂದೆ ಮುಂದಿನ ದಿನಗಳಲ್ಲಿ ಅದೇನಾಗತ್ತೆ ಅಂತ ಗೊತ್ತಾಗತ್ತೆ. ಆಮೇಲೆ ನಾನು ಎರಡನೇ ಪಾಯಿಂಟ್ ಅಂತಂದರೆ, ನ್ಯಾಯಾಲಯದ ಒಂದು ತೀರ್ಪಾಯಿತು. ತೀರ್ಪು ಅನ್ನೋದಕ್ಕಿಂತ ಒಂದು ಅಬ್ಸರ್ವೇಷನ್ ವಿರುದ್ಧನೂ ಹೌದು Siddaramaiah ನವರು ಹೇಳಿದ್ದು. ಯಾಕೆಂತಂದರೆ ನ್ಯಾಯಾಲಯ ಖಡಾಖಂಡಿತವಾಗಿ ಫಿಫ್ಟಿ ಪರ್ಸೆಂಟ್ ಮೇಲೆ ಹೋದರೆ, ನಾನು ಆವಾಗ ಹೇಳ್ದಂಗೆ ರಾಜ್ ಚುನಾವಣೆಯನ್ನೇ ನಾವು ತಾನು ನಡೆಸುವುದಿಲ್ಲ ಅನ್ನೋ ರೀತಿ ಒಂದು ರೀತಿ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ತದನಂತರ ಫಿಫ್ಟಿ ಪರ್ಸೆಂಟ್ ದಾಟೋದನ್ನು ನ್ಯಾಯಾಲಯ ಒಪ್ಪದೇ ಇದ್ದರೂ ಕೂಡ Siddaramaiah ನವರು ಈ ರೀತಿ ನಿನ್ನೆ ಅವರು ಹೇಳಿದ್ದು ಕೇವಲ ಮತ್ತು ಕೇವಲ ಮತ ಬ್ಯಾಂಕ್ ಗಟ್ಟಿ ಮಾಡಿಸ್ಕೊಳ್ಳ ಮಾಡ್ಕೊಳ್ಳಿಕ್ಕೋಸ್ಕರ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನೊಂದು ಪಾಯಿಂಟ್ ಹೇಳಬೇಕು ಅಂತಂದರೆ, ಇವರು ಇವ್ರು ಹೇಳ ಸಂದರ್ಭ ಸಿಕ್ಕಾಗೆಲ್ಲ ಹೇಳ್ತಾ ಇರ್ತಾರೆ, ತಮಗೆ ತಮ್ಮ ಕುತ್ತಿಗೆ ಬಂದಾಗ, ತಮ್ಮ ಮೂಗಿನೇರಕ್ಕೆ ಬಂದಾಗ. ಮೊನ್ನೆ ಯಾವುದೋ ಒಂದು ನಾನು ಹೇಳಿದ್ನಲ್ಲ, ವಿಡಿಯೋದಲ್ಲಿ ಮಾಡಿದ್ದೆ, ಅಂದ್ರೆ ಮೀಸಲಾತಿಯನ್ನು ತಮ್ಮ ತಟ್ಟೆಯಲ್ಲಿ ಕೈ ಹಾಕಬೇಡ್ರಿ ಅಂತ ಉಗ್ರಪ್ಪನವ್ರು ಹೇಳಿದ್ದಾಗ ಇವರು ಇದೇ ಮಾತು ಇದೇ Siddaramaiah ನವರೇ ಹೇಳಿದರು, ಮೀಸಲಾತಿಯನ್ನು ಚೇಂಜ್ ಮಾಡೋದಾಗಲಿ ಇದು ಮಾಡೋದಾಗಲಿ ಚೇಂಜ್ ಮಾಡೋದು ಕೇಂದ್ರ ಸರ್ಕಾರದ ಕೈಯಲ್ಲಿದೆ, ಅದರ ಜಾರಿ ಮಾಡೋದಾಯಿತು ಅಥವಾ ಚೇಂಜಸ್ ಮಾಡೋದಾಯಿತು, ನಮ್ಮ ಕೈಲಿಲ್ಲ ಅಂತ ಇದೇ Siddaramaiah ನವರೇ ಹೇಳಿದರು. ನಿನ್ನೆ ನೋಡ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಜಾರಿ ಅಂದರೆ ಗೊಳಿಸ್ಬೇಕು ಅನ್ನೋದು ನಮ್ಮ ಆಸೆ ಆಗಿದೆ, ನಮ್ಮ ಒಂದು ಬಯಕೆ ಆಗಿದೆ ಅಂತ ನಿನ್ನೆ ಹೇಳ್ತಾರೆ. ಅಂದರೆ ಒಟ್ಟಿನಲ್ಲಿ ಇವರದ್ದು ಹೆಂಗಪ್ಪ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ವಿರುದ್ಧ ವಿರುದ್ಧ ಬಂದರೂ ಪರವಾಗಿಲ್ಲ, ತಮಗೆ ಹೆಂಗೆ ಅಲ್ಲಿ ಇವರಂತಲ್ಲ, ಇವರು ನಾಯಕರು, ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ಅವರು ಹೌದು, ಇವರೆಲ್ಲ ಜನಪ್ರಿಯ ನಾಯಕರು ಕಾಂಗ್ರೆಸ್ನವರು, ತಮ್ಮ ಮೂಗಿನ ನೇರಕ್ಕೆ ಬಂದಾಗಷ್ಟೇ ಸಂವಿಧಾನ ಸಂವಿಧಾನ, ಬೇರೆ ಟೈಮು ಗೊತ್ತಿಲ್ಲ ಅಷ್ಟೇ. ಆಮೇಲೆ ಇನ್ನು ಈತನ ಮಧ್ಯೆ ಡಿ.ಕೆ. Shivakumar ಅವರಿಗೆ ಸ್ವಲ್ಪ ಅವರು ಮುಖ್ಯಮಂತ್ರಿ ಕುರ್ಚಿ ಡಿ.ಕೆ. Shivakumar ಹಾಗೂ Siddaramaiah ನವರ ನಡುವೆ ಯಾವ ರೀತಿ ನಡೀತಾ ಇದೆ ಅದು ಒಂದು ಬೇರೆ ಹಂತಕ್ಕೆ ಹೋದಂಗೆ ಕಾಣ್ತಾ ಇದೆ. ಬಿಹಾರದ ಹೀನಾಯ ಸೋಲಿನ ನಂತರ Congress High Command ಆತ್ಮಾವಲೋಕನದಲ್ಲಿ ತೊಡಗಿಕೊಳ್ಳುವ ಬದಲು ಮತ್ತದೇ ವೋಟ್ ಚೋರಿ ಆಗಿದೆ, ಇ ವಿ ಎಮ್ ಕೆಲವೊಬ್ಬರು ಇ ವಿ ಎಮ್ ಸರಿ ಇಲ್ಲ, ಇ ವಿ ಎಮ್ ಮೇಲೆ ನಮಗೆ ಅನುಭವ ಅನುಭವ ಅನುಮಾನವಿದೆ ಅಂತ ಇದೇ ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು. ಅದೇ ರೀತಿ ಕೆಲವೊಂದು ರಾಜ್ಯದ ನಾಯಕರು ಹೇಳಿದರು, ರಾಷ್ಟ್ರಮಟ್ಟದ ನಾಯಕರು ವೋಟ್ ಚೋರಿ ಅಂತ ಹೇಳಿದರು. ಕೆಲವರು ಹತ್ತು ಸಾವಿರ ಮೊದಲೇ ನಿತೀಶ್ ಕುಮಾರ್ ಅವರು ಹಾಕಿಬಿಟ್ಟಿದ್ರಿಂದ ಎಲ್ಲ ಕುಟುಂಬದ ಮತವನ್ನು ಖರೀದಿ ಮಾಡಿಬಿಟ್ರು ಅಂಥೇಳಿ ಇವರು ಬಿಂಬಿಸಿದರು. ಅಂದರೆ ತಾವು ಸೋತಾಗ ಇ ವಿ ಎಮ್ ಸರಿ ಇಲ್ಲ, ಮತ ಖರೀದಿ ಮಾಡಿಬಿಟ್ರು, ಮತ ಚೋರಿ ಮಾಡಿಬಿಟ್ರು, ಚುನಾವಣಾ ಆಯೋಗವನ್ನು ತಮಗೆ ಹೆಂಗೆ ಬೇಕೋ ಆ ರೀತಿ ಬಳಸ್ಕೊಂಡ್ರು. ಅಂದರೆ ಸೋಲು ಯಾಕೆ ಸೋತ್ವಿ ನಾವು? ಅಲ್ಪಸಂಖ್ಯಾತ ಓಲೈಕೆ ವಿಪರೀತದಿಂದ ನಾವು ಸೋತ್ವಾ, ಅಥವಾ ನಾವು ಕೆಲಸ ಮಾಡದೆ, ಅಥವಾ ರಾಹುಲ್ ಗಾಂಧಿಯವರು ಚುನಾವಣಾ ಪ್ರಚಾರಕ್ಕೆ ಕರೆಕ್ಟ್ ಟೈಮಲ್ಲಿ ಚುನಾವಣೆಗೂ ಮೊದಲು ಹೋಗದೇ ಇರೋದಕ್ಕೆ ನಾವು ಸೋತ್ವಾ, ಅಥವಾ ಸೀಟ್ ಸೀಟು ಹಂಚಿಕೆ ನಾವು ತಡವಾಗಿ ಮಾಡ್ಕೊಂಡಿದ್ರಿಂದ, ಅಥವಾ ಸೀಟು ಹಂಚಿಕೆಯಲ್ಲಿ ಎಡವಟ್ಟು ಮಾಡ್ಕೊಂಡಿದ್ರೆ ನಾವು ಸೋತ್ವಾ, ಅಥವಾ ಬೇರೆ ಯಾರೋ ಅಂದರೆ ತೇಜಸ್ವಿ ಯಾದವರಿಗೆ ಜಾಸ್ತಿ ಅವ್ರಿಗೆ ಯಾವ ರೀತಿ ಅವರು ಹೇಳ್ದಂಗೆ ಕೇಳಿದರೆ ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ನಮ್ಮ ಮಹಾಗಠಬಂಧನ್ ಸೀಟ್ ಹೆಚ್ಚಿಗೆ ಬರ್ತಿತ್ತಾ ಅಂತ ಅಂಥ ಅವಲೋಕನವನ್ನು ಮಾಡೋ ಬದಲು, ಅಥವಾ ಮುಂದಿನ ದಿನಗಳಲ್ಲಿ ನಾವು ಬಿ ಜೆ ಪಿ ಹಾಗೂ ಎನ್ ಡಿ ಎಗೆ ಯಾವ ರೀತಿ ಪೈಪೋಟಿ ಕೊಡುವಷ್ಟರ ಮಟ್ಟಿಗಾದರೂ ಒಂದು ಸ್ವಲ್ಪ ತಮ್ಮ ಪಕ್ಷದ ಕಾರ್ಯವೈಖರಿಯನ್ನು, ಸಿದ್ಧಾಂತವನ್ನು ಬದಲಿ ಸಿದ್ಧಾಂತವನ್ನು ಬ ಬದಲಾಯಿಸ್ಕೊಳ್ಳಲ್ಲ ಬಿಡಿ, ಪಕ್ಷ ಅಂದರೆ ಕಾರ್ಯತಂತ್ರವನ್ನು ಬದಲಾಯಿಸ್ಕೋಬೇಕು, ಯಾವ ರೀತಿ ಪ್ರಚಾರ ಮಾಡಬೇಕು, ಆ ರೀತಿ ಆತ್ಮಾವಲೋಕನ ಮಾಡಿಕೊಳ್ಳೋ ಬದಲು ಹಾಸ್ಯಾಸ್ಪದ ಎನ್ನುವಂತೆ ಜನರೆಲ್ಲ ನಗುವಂಗೆ ಮತ್ತು ಇ ವಿ ಎಮ್ ಸರಿ ಇಲ್ಲ, ಮತ್ತು ಅದೇ ನಾ ಹೇಳ್ದಂಗೆ ಮತ ಚೋರಿ ಆಗಿದೆ, ಆ ರೀತಿ ಹೇಳ್ಕೊತಾ ಹೋದರೆ ಬಿದ್ದರೂ ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅಂತ ನಮ್ಮ ಕಡೆ ಒಂದು ನಾನು ನೋಡಿದ್ದೆ. ಆ ರೀತಿ ಹೇಳ್ತಾ ಹೋದರೆ ಜನ ಮತ್ತಷ್ಟು ಇವರು ನೋಡಿ ನಗ್ತಾರೆ ಹೊರತು ಇವರು ಅದರಿಂದ ಮುಂದಿನ ಚುನಾವಣೆಯಲ್ಲಿ ಮತ್ತೆ ಅವರಿಗೆ ಉಪಯೋಗ ಆಗುವಂಗೆ ಕಾಣೋದಿಲ್ಲ. ಅಂದರೆ ಬರ್ತಾ ಬರ್ತಾ ಎನ್ ಡಿ ಎಗೆ ಪ್ರತಿಸ್ಪರ್ಧಿಯಾಗಿ ಕೇವಲ ಎರಡು ಮೂರು ರಾಜ್ಯಗಳಷ್ಟೇ ಉಳಿದ್ವಾ. ಕರ್ನಾಟಕ, ತೆಲಂಗಾಣ, ತೆಲಂಗಾಣ ಗೊತ್ತಿಲ್ಲ ಯಾವಾಗ ಏನು ಬೇಕಾದ್ರೂ ಆಗ್ಬೋದು, ಅಲ್ಲಿ ಪರಿಸ್ಥಿತಿ ಆಗಿದೆ. ಆಮೇಲೆ ಉತ್ತರ ಭಾರತದಲ್ಲಿ ನಾನು ಆವಾಗ ಹೇಳ್ದಂಗೆ ಒಂದು ಎರಡು ಮೂರು ರಾಜ್ಯ ಅವತ್ತು ವಿಡಿಯೋದಲ್ಲಿ ಹೇಳ್ದಂಗೆ, ಅಂದರೆ ನಾಲ್ಕರಿಂದ ಐದು ರಾಜ್ಯ ಬಿಟ್ಟರೆ ಇವರು ಅಧಿಕಾರವನ್ನು ಕಳ್ಕೊತಾ ಬಂದ್ರೂ ಇನ್ನೂ ಕೂಡ ಮತ್ತು ಅದೇ ಜನರು ಒಪ್ಪುವಂಥದ್ದನ್ನು ಹೇಳಬೇಕು ಅಥವಾ ಜನರು ಒಪ್ಪೋ ರೀತಿ ಕಾರ್ಯತಂತ್ರವನ್ನು ರೂಪಿಸ್ಕೊಂಡು ಜನಪ್ರಿಯ ಜನರಿಗೆ ಹತ್ತಿರ ಹತ್ತಿರ ಆಗುವಂತಹ ಅತಿಯಾದಂತಹ ಓಲೈಕೆ ರಾಜಕಾರಣವನ್ನು ಬಿಡುವತ್ತ ಗಮನ ಸ ಹರಿಸುವುದನ್ನು ಬಿಟ್ಟು ಮತ್ತೆ ಸಬೂಬು ಹೇಳ್ಕೊತಾ ಇವರು ಕಾಂಗ್ರೆಸ್ನವರು ಮತ್ತೆ ಹೊರಟಿದ್ದಾರೆ. ಏತನ್ಮಧ್ಯೆ ಡಿ ಕೆ ಶಿವಕುಮಾರ್ ಅವರು ಈ ಈ ಬಾರಿ ಇದು ಮುಖ್ಯಮಂತ್ರಿ ಕುರ್ಚಿ ಸಿಗಲಿಲ್ಲ ಅಂದರೂ ಎರಡು ಸಾವಿರದ ಇಪ್ಪತ್ತೆಂಟರಕ್ಕೆ ತಯಾರಿಯನ್ನು ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತರಬೇಕು ಅಂಥೇಳಿ ತಯಾರಿಯನ್ನು ನಡೆಸ್ತಾ ಇದ್ದಾರೆ ಅಂಥೇಳಿ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ನಿಮ್ಗೆ ಹೆಂಗೆ ಅನಿಸ್ತು ಸ್ನೇಹಿತರೆ ವಿಡಿಯೋ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಬಾಯ್ ಸ್ನೇಹಿತರೆ.